ಕೊಡಗು ಜಿಲ್ಲಾ ರೋಮನ್ ಕ್ಯಾಥೋಲಿಕ್ ಅಸೋಸಿಯೇಷನ್ ಸುಂಟಿಕೊಪ್ಪ ಸಂತ ಅಂತೋಣಿಯವರ ದೇವಾಲಯದ ಸಂಯುಕ್ತಾಶ್ರಯದಲ್ಲಿ ಮೇ ಒಂಬತ್ತರಿಂದ ಹನ್ನೊಂದರವರೆಗೆ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ, ವಿವಿಧ ಕ್ರೀಡಾಕೂಟ ಮತ್ತು ಸಾಧಕರಿಗೆ ಅಭಿನಂದನಾ ಸಮಾರಂಭ ನಡೆಯಲಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಕೊಡಗು ಜಿಲ್ಲಾ ರೋಮನ್ ಕ್ಯಾಥೋಲಿಕ್ ಅಸೋಸಿಯೇಷನ್ ಅಧ್ಯಕ್ಷ ಜಾನ್ಸನ್ ಪಿಂಟೋ ಮಾತನಾಡಿ, ಸುಂಟಿಕೊಪ್ಪದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮೈದಾನದಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವ ಹದಿನಾಲ್ಕನೇ ವರ್ಷದ ಪಂದ್ಯಾವಳಿಗೆ ಮೇ ಒಂಬತ್ತರಂದು ಚಾಲನೆ ದೊರೆಯಲಿದೆ ಎಂದರು. ಬೆಳಿಗ್ಗೆ ಹತ್ತರ ಗಂಟೆಗೆ ನಡೆಯಲಿರುವ ಸಭಾ ಕಾರ್ಯಕ್ರಮವನ್ನು ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಉದ್ಘಾಟಿಸಲಿದ್ದು, ಮೈಸೂರು ಧರ್ಮ ಪ್ರಾಂತ್ಯದ ಆಡಳಿತಾಧಿಕಾರಿ, ಬೆಂಗಳೂರು ಮಹಾ ಧರ್ಮ ಪ್ರಾಂತ್ಯದ ವಿಶ್ರಾಂತ ಧರ್ಮಾಧ್ಯಕ್ಷರಾದ ಡಾಕ್ಟರ್ ಬರ್ನಾರ್ಡ್ ಮೋರಾಸ್ ಆಶೀರ್ವಚನ ನೀಡಲಿದ್ದಾರೆ. ಧ್ವಜಾರೋಹಣವನ್ನು ಸುಂಟಿಕೊಪ್ಪ ಸಂತ ಅಂತೋಣಿ ದೇವಾಲಯದ ಧರ್ಮಗುರು ಫಾದರ್ ವಿಜಯಕುಮಾರ್ ನೆರವೇರಿಸಲಿದ್ದಾರೆ. ಕ್ರಿಕೆಟ್ ಪಂದ್ಯಾವಳಿಯನ್ನು ದಾನಿಗಳಾದ ವಿಲಿಯಂ ನಾಪಂಡ ಮುತ್ತಪ್ಪ ಉದ್ಘಾಟಿಸಲಿದ್ದಾರೆಂದರು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಹಾಗೂ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಫೈನಲ್ ಪಂದ್ಯ ಉದ್ಘಾಟನೆ ಮತ್ತು ಬಹುಮಾನ ವಿತರಣೆ ಮಾಡಲಿದ್ದಾರೆ.
ಸಂತ ಅಂತೋಣಿಯವರ ಧರ್ಮ ಕೇಂದ್ರದಲ್ಲಿ ಈ ಬಾರಿ ನಡೀತಾ ಇದೆ. ಇಂದಿನ ಒಂಬತ್ತನೇ ತಾರೀಕು ಏನು ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಒಂದು ಸಭಾ ಕಾರ್ಯಕ್ರಮ ಇರ್ತದೆ. ಆ ಸಭಾ ಕಾರ್ಯಕ್ರಮದಲ್ಲಿ ದಿವ್ಯ ಉಪಸ್ಥಿತಿಯಾಗಿ ಅತಿ ವಂದನೀಯ ಡಾಕ್ಟರ್ ಬರ್ನಾರ್ಡ್ ಮೋರಸ್, ಆಡಳಿತಾಧಿಕಾರಿಗಳು, ಮೈಸೂರು ಧರ್ಮ ಕ್ಷೇತ್ರದವರು ಭಾಗವಹಿಸ್ತಾರೆ. ಅದೇ ರೀತಿ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಮಂತರಗೌಡ, ಶಾಸಕರು, ಮಡಿಕೇರಿ ವಿಧಾನಸಭಾ ಕ್ಷೇತ್ರ, ಅಧ್ಯಕ್ಷತೆಯನ್ನು ಜಾನ್ಸನ್ ಪಿಂಟೋ ಅವರು ನೆರವೇರಿಸುತ್ತಾರೆ. ಧ್ವಜಾರೋಹಣವನ್ನು ಫಾದರ್ ವಿಜಯ್ ಕುಮಾರ್ ಅವರು, ಸುಂಟಿಕೊಪ್ಪ ಧರ್ಮ ಕೇಂದ್ರದ ಧರ್ಮಗುರುಗಳು, ಕ್ರಿಕೆಟ್ ಪಂದ್ಯಾಟದ ಉದ್ಘಾಟನೆಯನ್ನು ವಿಲಿಯಂ ಅವರು ನೆರವೇರಿಸ್ತಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಜಾರ್ಜ್ ದೀಪಕ್ ಅವರು, ವಿಲ್ಬರ್ಟ್ ಡಿಸಿಲ್ವ ಅವರು, ಫಾದರ್ಗಳು, ವಿಶೇಷ ಆಹ್ವಾನಿತರಾಗಿ ಬಿ ಎ ವಿಜೋರ್ ಅವರು, ಗ್ರೇಷನ್ ರೋಡ್ರಿಗಸ್ ಅವರು ಮತ್ತು ಹನ್ನೊಂದನೇ ತಾರೀಕು ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ಸಮಾರೋಪ ಸಮಾರಂಭ ಕೂಡ ಈ ಒಂದು ಕ್ರೀಡಾಕೂಟದ ಸಮಾರೋಪ ಸಮಾರಂಭ ಸುಂಟಿಕೊಪ್ಪದ ಪ್ರೌಢಶಾಲಾ ಮೈದಾನದಲ್ಲಿ ನಡೆಯಲಿದೆ. ಇದರ ದಿವ್ಯ ಉಪಸ್ಥಿತಿಯನ್ನು ಡಾಕ್ಟರ್ ಫಾದರ್ ಜೇಮ್ಸ್ ಡೊಮಿನಿಕ್, ಶ್ರೇಷ್ಠ ಗುರುಗಳು, ವಿರಾಜಪೇಟೆ ವಲಯ. ಫೈನಲ್ ಪಂದ್ಯಾಟದ ಉದ್ಘಾಟನೆ ಹಾಗೂ ಬಹುಮಾನ ವಿತರಣೆಯನ್ನು ಎಸ್ ಎಂ ಎ ಎಸ್ ಪೊನ್ನಣ್ಣ, ಶಾಸಕರು, ವಿರಾಜಪೇಟೆ ಕ್ಷೇತ್ರ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಡಾಕ್ಟರ್ ಮಂತರ್ಗೌಡ ಅವರು ನೆರವೇರಿಸಲಿದ್ದಾರೆ. ಕೊಡಗು ಜಿಲ್ಲೆಯ ಸುಮಾರು ಇಪ್ಪತ್ತೈದು ಧರ್ಮ ಕೇಂದ್ರಗಳ ಅಂದಾಜು ಸಾವಿರಕ್ಕಿಂತ ಕ್ರೀಡಾಪಟುಗಳು ಮೂರು ದಿನಗಳ ಕ್ರೀಡಾಕೂಟದಲ್ಲಿ ಕ್ರಿಕೆಟ್ ಮತ್ತು ಥ್ರೋಬಾಲ್ ಮತ್ತು ಹಗ್ಗ ಜಗ್ಗಾಟದ ಒಂದು ಕ್ರೀಡಾಕೂಟ ನಡೀತಿದೆ. ಇದೊಂದು ಕ್ರೀಡಾಕೂಟ ಸಮುದಾಯದ ಒಂದು ಒಗ್ಗಟ್ಟನ್ನು ಮೂಡಿಸಲು ಮತ್ತು ಒಂದು ಕೊಡಗು ಜಿಲ್ಲೆಯಲ್ಲಿ ಒಂದು ಸಂಘ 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 ಸಂಘಟನೆಯ ಒಂದು ಮೂಲ ಸ್ವರೂಪವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗುವುದಕ್ಕೆ ಸಹಕಾರ ಆಗ್ತದೆ. ಅದೇ ರೀತಿ ಎಲ್ಲ ಧರ್ಮ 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 ಧರ್ಮಗಳು ತಾವು ತಮ್ಮದೇ ಆದಂಥ ಒಂದು ಕ್ರೀಡಾಕೂಟಗಳನ್ನು ನಡೆಸುವ ಮೂಲಕ ಈ ಒಂದು ಕೊಡಗು ಜಿಲ್ಲೆ ಕ್ರೀಡಾಕೂಟಗಳ ಒಂದು ತವರೂರಾಗಿದೆ. ಅದೇ ರೀತಿ ನಮ್ಮ ಸಮುದಾಯ ಕೂಡ ಪ್ರತಿ ವರ್ಷ, ಇದು ಹದಿನಾಲ್ಕನೇ ವರ್ಷ, ಕಳೆದ ಬಾರಿ ನಾವು ಸೋಮವಾರಪೇಟೆಯಲ್ಲಿ ಒಂದು.
ಜಿಲ್ಲೆಯ ಐದು ತಾಲೂಕುಗಳಲ್ಲೂ ತಮ್ಮದೇ ಆದ ರೀತಿಯಲ್ಲಿ ಛಾಪನ್ನು ಮೂಡಿಸಿ, ಅಲ್ಲಿ ಎಲ್ಲ ತಾಲೂಕು ಘಟಕಗಳನ್ನು ಸ್ಥಾಪಿಸಿ ಸಮುದಾಯದ ಏಳಿಗೆಗಾಗಿ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಕಳೆದ ಹದಿನಾಲ್ಕು ವರ್ಷ ಒಂದು ಕೇವಲ ಕ್ರೀಡೆ ಒಂದನ್ನು ಅಲ್ಲ, ಸಾಮಾಜಿಕ ಕಳಕಳಿ ಇಟ್ಕೊಂಡು ಅನೇಕ ಕಾರ್ಯಕ್ರಮಗಳ ಕ್ರಮಗಳನ್ನು ನಡೆಸ್ತಾ ಇದ್ದೇವೆ. ಅನಾರೋಗ್ಯಸ್ಥರಿಗೆ ಅನಾರೋಗ್ಯಸ್ಥರಿಗೆ ನೆರವಾಗುವುದು, ಶಾಲಾ ಮಕ್ಕಳಿಗೆ ನೆರವಾಗುವುದು, ಅಥವಾ ಯಾರ್ದಾದ್ರು ಅಪಘಾತ ಸಂಭವಿಸಿದರೆ ಅಲ್ಲಿ ಹೋಗಿ ನೆರವಾಗುವುದು, ಇಂಥ ಸಾಮಾಜಿಕ ಕಾರ್ಯಕ್ರಮಗಳನ್ನ ಸಮುದಾಯದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯೇ ಇತರೆ ವರ್ಗದಲ್ಲಿ ಯಾರಿಗಾದರೂ ತೊಂದರೆಗಳಾದಾಗ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಜೊತೆಗೆ ನಾವು ಈ ಒಂದು ಕ್ರೀಡೆ ಒಂದು ಸಮುದಾಯದ ಒಂದು ಏಕತೆಗೆ ಒಂದು ಪ್ರತೀಕ ಅಂತ ಹೇಳ್ಕೋ ರೀತಿಯಲ್ಲಿ ನಾವು ಈ ಕ್ರೀಡೆಯನ್ನು ಒಂದು ಹೈಲೈಟ್ ಆಗಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಗ್ರಾಮೀಣ ಕ್ರೀಡೆಗಳು ಕೂಡ ಅದರಲ್ಲಿ ಇದೆ. ಗ್ರಾಮೀಣ ಕ್ರೀಡೆಗಳು ಹಗ್ಗ ಜಗ್ಗಾಟ, ಆಮೇಲೆ ಥ್ರೋಬಾಲು, ವಾಲಿಬಾಲ್ ಇಂಥ ಕ್ರೀಡೆಗಳನ್ನು ಕೂಡ ಇದರಲ್ಲಿ ಅಳವಡಿಸ್ಕೊಂಡು ಕಳೆದ ಹದಿನಾಲ್ಕು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗ ಒಂಬತ್ತನೇ ತಾರೀಕು ಅಂದರೆ ಈ ಭಾಗ ಈ ಬಾರಿಯ ಈ ಟೂರ್ನಿಮೆಂಟ್ ಬಂದ್ಬಿಟ್ಟು ಸುಂಟಿಕೊಪ್ಪದಲ್ಲಿ ನಡೆಸ್ತಾ ಇದ್ದೀವಿ. ಇದೇ ರೀತಿ ಟೂರ್ನಿಮೆಂಟ್ ಜಿಲ್ಲೆಯ ವಿವಿಧ ಚರ್ಚ್ಗಳಲ್ಲಿ ವಿವಿಧ ಚರ್ಚ್ಗಳಲ್ಲಿ ನಾವು ನಡ್ಕೊಂಡು ಬಂದಿದ್ದೀವಿ. ಹದಿನಾಲ್ಕನೇ ವರ್ಷಕ್ಕೆ ಸುಂಟಿಕೊಪ್ಪ ಸೆಂಟ್ ಆಂಟೋನೀಸ್ ಚರ್ಚಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಸ್ಥಳ ಬಂದ್ಬಿಟ್ಟು ಚು ಪ್ರೈಮರಿ ಸರ್ಕಾರಿ ಪ್ರಾಥಮಿಕ ಶಾಲೆ ಮೈದಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಮೂರು ದಿನಗಳ ಕಾರ್ಯಕ್ರಮ, ಒಂಬತ್ತು, ಹತ್ತು, ಹನ್ನೊಂದು. ಇದರಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕ್ರೈಸ್ತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಿದ್ದಾರೆ. ಅದರಲ್ಲಿ ಜೊತೆಗೆ ನಮ್ಮ ಪ್ರತಿನಿಧಿಗಳು ಬಂದು ನಮ್ಮ ಇದನ್ನು ಈ ಒಂದು ಏಕತೆಯ ಸಂಕೇತವಾಗಿರ್ತಕ್ಕಂಥ ಕ್ರೀಡೆಯನ್ನು ನೀವು ಸ್ವಲ್ಪ ಪ್ರಸಿದ್ಧಿಪಡಿಸಿಕೊಡ್ಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.